ಸ್ನೇಹಿತರೆ, ನಾವು ಯಾವಾಗಲೂ ಇತಿಹಾಸದ ಬಗ್ಗೆ ಮಾತಾಡ್ತೀವಿ, ಇತಿಹಾಸ ಪುರುಷರ ಬಗ್ಗೆ ಮಾತಾಡ್ತೀವಿ, ಅವರು ಆ ಸಾಧನೆ ಮಾಡಿದ್ರು, ಈ ಸಾಧನೆ ಮಾಡಿದ್ರು ಅಂತೀವಿ. ಸ್ವಾಮಿ ವಿವೇಕಾನಂದರ ಬಗ್ಗೆ ಮಾತಾಡ್ತೀವಿ, ಸುಭಾಷ್ ಚಂದ್ರ ಬೋಸ್ ಬಗ್ಗೆ ಮಾತಾಡ್ತೀವಿ, ಭಗತ್ ಸಿಂಗ್ ಅವ್ರ ಬಗ್ಗೆ ಮಾತಾಡ್ತೀವಿ, ಚಂದ್ರಶೇಖರ್ ಆಜಾದ್ ಬಗ್ಗೆ ಮಾತಾಡ್ತೀವಿ, ಸಂಗೊಳ್ಳಿ ರಾಯಣ್ಣ, ಕಿತ್ತೂರಾಣಿ ಚೆನ್ನಮ್ಮ, ಮದಕರಿ ನಾಯಕರು, ಈ ರೀತಿ ಹಕ್ಕ ಬುಕ್ರು ಎಲ್ಲರ ಬಗ್ಗೆ ಮಾತಾಡ್ತೀವಿ. ಅದಕ್ಕಿಂತ ಹಿಂದೆ ಹೋಗ್ತೀವಿ ನಾವು, ಚಂದ್ರಗುಪ್ತ ಮೌರ್ಯನ ಆಡಳಿತಕ್ಕೆ ಹೋಗ್ತೀವಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ವಿಚಾರ ಮಾತಾಡ್ತೀವಿ, ಎಲ್ಲವನ್ನೂ ಮಾತಾಡ್ತೀವಿ. ಆದ್ರೆ ನಾವೇನ್ ಮಾಡ್ತಾ ಇದ್ದೀವಿ? ಅವರೆಲ್ಲ ಸಾಧನೆ ಮಾಡಿದ್ದಾರೆ, ಅವರೆಲ್ಲ ಹೋರಾಟಗಳ ಮೂಲಕ ಅವರ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ನಾವೇನ್ ಮಾಡ್ತಾ ಇದ್ದೀವಿ? ನಾವು ವ್ಯರ್ಥ ಮಾಡ್ಕೊಳ್ತಾ ಇದ್ದೀವಿ, ಸಂಸ್ಕೃತಿಯನ್ನ ಹಾಳು ಮಾಡ್ತಾ ಇದ್ದೀವಿ. ಹೊಸ ವರ್ಷದ ಹೆಸರಿನಲ್ಲಿ ಕುಡಿದು ಕುಪ್ಪಳಿಸಿ ಭಾರತೀಯ ಸಂಸ್ಕೃತಿಯನ್ನ ಹಾಳು ಮಾಡ್ತಾ ಇದ್ದೀವಿ. ಭಾರತೀಯ ಸಂಸ್ಕೃತಿ ಇವತ್ತು ವಿಶ್ವದಲ್ಲಿಯೇ ಅತಿ ಎತ್ತರದ, ಅತಿ ಉನ್ನತ ಮಟ್ಟದಂತಹ ಸಂಸ್ಕೃತಿ ಇವತ್ತು ಹಾದಿ ಬೀದಿನಲ್ಲಿ ಕುಡಿದು ಕುಪ್ಪಳಿಸಿ ನಾವು ಸಂಸ್ಕೃತಿಯನ್ನ ಹಾಳು ಮಾಡ್ತಾ ಇದ್ದೀವಲ್ಲ. ಭಾರತೀಯ ಸಂಸ್ಕೃತಿಯನ್ನು ವಿದೇಶಿಗರು ಫಾಲೋ ಮಾಡ್ತಾ ಇದ್ದಾರೆ, ಆದ್ರೆ ನಮ್ಮ ಭಾರತೀಯರು ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಹಾದಿ ಬೀದಿನಲ್ಲಿ ಕುಡಿದು ಹಾಳು ಮಾಡ್ತಾ ಇದ್ದಾರೆ. ಈ ಹೊಸ ವರ್ಷದ ಒಂದಷ್ಟು ವಿಡಿಯೋಗಳನ್ನ ನೋಡಿದಾಗ ಬಹಳ ಬೇಸರ ಆಗುತ್ತೆ, ಬಹಳ ಬೇಸರ ಆಗುತ್ತೆ. ನಮ್ಮ ಮಾಧ್ಯಮಗಳು ಅದನ್ನೇ ಫೋಕಸ್ ಮಾಡಿ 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 ತೋರಿಸ್ತಾ ಇದ್ದಾರೆ ಹೊರತು ಅವರನ್ನ ಸರಿದಾರಿಗೆ ತರುವಂತ ಕೆಲಸ ಯಾರೂ ಮಾಡ್ತಾ ಇಲ್ಲ. ಅವ್ರಿಗೆ ಟಿ ಆರ್ ಪಿ ಬೇಕು. ನಮ್ಮ ಭಾರತೀಯ ಸಂಸ್ಕೃತಿ ಯಾವುದು? ನಾವು ರಾಮರಾಜ್ಯದ ಬಗ್ಗೆ ಮಾತಾಡ್ತೀವಿ, ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತೀವಿ, ಎಲ್ಲವನ್ನೂ ಮಾತಾಡ್ತೀವಿ. ಎಂಬತ್ತು ಪರ್ಸೆಂಟ್ ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಹಿಂದೂಗಳು ಹಿಂದೂಗಳು ನೆಲೆಸಿರುವಂತಹ ದೇಶ ಒಂದಿದ್ರೆ ಅದು ಭಾರತ ಮಾತ್ರ. ಅಂತಹ ಭಾರತ ದೇಶದಲ್ಲಿ ನಾವು ಮಾಡ್ತಾ ಇರುವುದೇನು? ಇಡೀ ನಮ್ಮ ಸಂಸ್ಕೃತಿಯನ್ನ ಇತ್ತೀಚೆಗೆ ಒಂದು ಐದಾರು ವರ್ಷಗಳ ಹಿಂದೆ ನಾವು ನೋಡೋ ಹಿಂದೆಗಿಂತ ಈಗ ನೋಡ್ಕೊಳ್ತಾ ಬನ್ನಿ, ನೀವು ಎಲ್ಲವನ್ನೂ ಹಾಳು ಮಾಡ್ಕೊಳ್ತಾ ಇದ್ದೀವಿ. ಹಿಂದೂ ಧರ್ಮ ಅಪಾಯದಲ್ಲಿದೆ, ಹಿಂದೂ ಧರ್ಮ ಅಪಾಯದಲ್ಲಿದೆ ಅಂತ ನಮಗೆ ನಾವೇ ಹೇಳ್ಕೊಳ್ತಾ ಇದ್ದೀವಿ. ಜೈ ಶ್ರೀರಾಮ್ ಅಂತ ಹೇಳ್ತೀವಿ, ಏನೇನೋ ಹೇಳ್ತಾ ಇದ್ದೀವಿ. ಯಾಕೆ? ನಮಗೆ ನಾವೇ ಭಯಭೀತರಾಗಿ ನಾವು ಹಿಂದೂ ಧರ್ಮ ಅಪಾಯದಲ್ಲಿದೆ ಅಂತ ಹೇಳ್ತಾ ಇದ್ದೀವಿ. ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಈ ರೀತಿ ಹಾದಿ ಬೀದಿನಲ್ಲಿ ಹಾಳಾಗ್ತಿದ್ರು ಸಹ ಯಾಕೆ ಹಾಳಾಗ್ತಾ ಇದೆ, ಅದನ್ನ ಸರಿಪಡಿಸ್ಬೇಕು ಅನ್ನೋ ಒಂದು ಚೂರು ಸಹ ನಮಗೆ ಅದರ ಬಗ್ಗೆ ಕಾಳಜಿ ಇಲ್ಲ. ತಿದ್ದುವವರು ಯಾರು? ಮಾಧ್ಯಮಗಳು ಸರಿದಾರಿಗೆ ತರಬೇಕಾಗಿತ್ತು. ಆದ್ರೆ ಮಾಧ್ಯಮಗಳೇ ಧರ್ಮವನ್ನ ಬಳಸಿಕೊಂಡು, ಜ್ಯೋತಿಷಿಗಳನ್ನ ಕೂರಿಸಿಕೊಂಡು, ಕಳ್ಳ ಜ್ಯೋತಿ ಜ್ಯೋತಿಷಿಗಳನ್ನ ಕೂರಿಸಿಕೊಂಡು ಈ ಬಡವರ ಮೇಲೆ ಪ್ರಹಾರಗಳನ್ನ ಮಾಡ್ತಾ ಭಯರಿ ಬಡವರಿಗೆ ಭಯವನ್ನು ಉತ್ಪತ್ತಿ ಮಾಡಿ ಅವರಿಂದ ಹಣವನ್ನು ಕಸಿದುಕೊಳ್ತಾ ಇದ್ದಾರೆ.
ಮಾಧ್ಯಮಗಳು ಈ ರೀತಿಯಾದಂತಹ ಚಟುವಟಿಕೆಗಳು ನಡೀತಾ ಇದೆ, ಅದಕ್ಕೆ ಜಾಗೃತಿ ಮೂಡಿಸ್ಬೇಕು ಅಂತ ಯಾರಿಗೂ ಅನಿಸ್ಲೇ ಇಲ್ಲ. ಹಿಂದೂ ಪರ ಹೋರಾಟಗಾರರು, ಹಿಂದೂ ಸಂಘಟನೆಗಳು ಅಂತ ಹೇಳ್ತೀರಿ, ಆದ್ರೆ ಮಾಡ್ತಾ ಇರೋದೇನು? ಈ ರೀತಿಯಾದಂತಹ ಜಾಗೃತಿ ಮನೆ ಮನೆಯಲ್ಲಿ ಮೂಡಬೇಕು ಅಂತ ಜಾಗೃತಿ ಮೂಡಿಸ್ಬೇಕಲ್ವಾ? ಬೇರೆ ಧರ್ಮದ ಬಗ್ಗೆ ನಾವು ಮಾತಾಡ್ತೀವಿ, ಉದ್ದುದ್ದ ಭಾಷಣ ಮಾಡ್ತೀವಿ. ಆಯಾ ಧರ್ಮಗಳು ಅವು ಬಲಿಷ್ಠವಾಗಿ ಬೆಳೀತಾ ಇದ್ದಾವೆ, ಆಯಾ ಧರ್ಮಗಳನ್ನ ಅವರು ಕಾಪಾಡ್ಕೊಳ್ತಾ ಹೋಗ್ತಾ ಇದ್ದಾರೆ. ಆದರೆ ನಾವೇನ್ ಮಾಡ್ತಾ ಇದ್ದೀವಿ? ನಾವು ಭಾರತೀಯ ಸಂಸ್ಕೃತಿಯನ್ನು ಬಿಟ್ಟು, ಹಿಂದೂ ಸಂಸ್ಕೃತಿಯನ್ನ ಬಿಟ್ಟು ನಾವು ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನ ಅಳವಡಿಸ್ಕೊಳ್ತಾ ಇದ್ದೇವೆ ಅಳವಡಿಸ್ಕೊಳ್ತಾ ಇದ್ದೇವೆ. ಪ್ರತಿ ವರ್ಷವೂ ಸಹ ಹೆಣ್ಣು ಮಕ್ಕಳು ಅರೆಬೆರೆ ಬಟ್ಟೆಗಳಲ್ಲಿ ಕುಡಿದು ಕುಪ್ಪಳಿಸಿ ಹಾದಿ ಬೀದಿನಲ್ಲಿ ಬಿದ್ದು ಅಸಹ್ಯ ರೀತಿಯಲ್ಲಿ ನಮ್ಮ ಸಂಸ್ಕೃತಿಯನ್ನ ಬೀದಿಗೆ ತರ್ತಾ ಇದ್ದಾರಲ್ಲ. ಮನೆಯಲ್ಲಿ ಕುತ್ಕೊಂಡು ರಾಮ ಭಜನೆ ಮಾಡೋದು, ಮನೆಯಲ್ಲಿ ಕುತ್ಕೊಂಡು ಹನುಮ ಭಜನೆ ಮಾಡೋದು, ಕೃಷ್ಣನ ಭಜನೆ ಮಾಡೋದು, ಮತ್ತೊಂದು ಮಾಡೋದು, ಅದು ಮನೆಯಿಂದ ಹೊರಗಡೆ ಈ ರೀತಿ ಹಾದಿ ಬೀದಿನಲ್ಲಿ ಮರ್ಯಾದೆ ಹೋಗ್ತಾ ಇದ್ರೆ ಜನ ಜಾಗೃತಿ ಮೂಡಿಸ್ಬೇಕಲ್ಲ, ಆ ಕೆಲಸ ಮಾಡ್ತಾ ಇಲ್ಲ, ಆ ಕೆಲಸ ಮಾಡ್ತಾ ಇಲ್ಲ. ಬಹಳ ಬೇಸರದ ಸಂಗತಿ ಏನಂತಂದ್ರೆ, ಇತ್ತೀಚೆಗೆ ಎಂಬತ್ತು ಪರ್ಸೆಂಟ್ ಇರುವಂತಹ ಹಿಂದೂಗಳನ್ನ ರಾಜಕೀಯ ಪಕ್ಷಗಳಿಗೆ ಅಂದ್ರೆ ಓಟಿಗೋಸ್ಕರ ಬಳಸ ಬಳಸ್ಕೊಳ್ತಾ ಈ ಧರ್ಮವನ್ನ ರಾಜಕೀಯ ಉದ್ದೇಶಕ್ಕಾಗಿ ಬಳಸ್ಕೊಳ್ತಾ ಡಿವೈಡ್ ಮಾಡ್ತಾ ಇರೋದಿದೆಯಲ್ಲ. ನಿಜವಾದ ಒಬ್ಬ ಹಿಂದೂ ನಿಜವಾದ ಒಬ್ಬ ಹಿಂದೂ ನಿಜವಾದ ಭಾರತೀಯ ಸಂಸ್ಕೃತಿಯನ್ನು ಗೌರವಿಸುವವನು ಖಂಡಿತವಾಗಲೂ ರಾಜಕೀಯಕ್ಕೆ ಧರ್ಮವನ್ನು ಬೆರೆಸಲಾರ ಬೆರೆಸಲಾರ. ಇದು ದುರಂತ. ಯಾಕೆ ಈ ಧರ್ಮ, ಈ ಸಂಸ್ಕೃತಿ ಹಾಳಾಗ್ತಾ ಇದೆ ಅಂತಂದ್ರೆ ಇದಕ್ಕೆ ನೇರ ಕಾರಣ, ನೇರ ಹೊಣೆ ಈ ರಾಜಕೀಯ ಪಕ್ಷಗಳಿಗೆ ಓಟುಗಳಿಗೋಸ್ಕರವಾಗಿ ಧರ್ಮವನ್ನು ಯಾವನ್ ಬಳಸ್ಕೊಳ್ತಾ ಇದ್ದಾನೋ ಅವನೇ ನೇರ ಹೊಣೆ ಆಗ್ತಾನೆ. ಇದು ದುರಂತ. ಅನ್ಯ ಧರ್ಮದಲ್ಲಿ ಯಾರೂ ಸಹ ತಮ್ಮ ಧರ್ಮಗಳನ್ನ ರಾಜಕೀಯಕ್ಕೆ ಬಳಸ್ಕೊಂಡಿದ್ದು ನಾವು ನೋಡಿಲ್ಲ, ಜಗತ್ತಿನಲ್ಲಿ ನಾವು ನೋಡಿಲ್ಲ. ಆದರೆ ಭಾರತ ದೇಶದಲ್ಲಿ ಮಾತ್ರ ಇದನ್ನ ನಾವು ನೋಡ್ತಾ ಇದ್ವಿ. ಇದರಿಂದಾಗಿ ನಮ್ಮ ಸಂಸ್ಕೃತಿ ಹಾಳಾಗ್ತಾ ಇದೆ. ಇದರಿಂದಾಗಿ ನಾವು ಅದನ್ನ ಜಾಗೃತಿ ಮೂಡಿಸಬೇಕಾದಂತ ವಿಚಾರಗಳನ್ನ ಬಿಟ್ಟು ಬೇರೆ ಎಲ್ಲವನ್ನೂ ಮಾಡ್ತಾ ಇದ್ದೀವಿ. ಹೊಸ ವರ್ಷದ ಆಚರಣೆ ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನ ನಾವು ಅಳವಡಿಸಿಕೊಂಡು ಪ್ರತಿಯೊಬ್ಬ ಹಿಂದೂವು ಸಹ ಅದನ್ನ ಅಳವಡಿಸ್ಕೊಳ್ತಾ ಇದ್ದಾನೆ. ಯುಗಾದಿ ಹಬ್ಬದ ದಿವಸ ಹೊಸ ವರ್ಷ ಅಂತ ನಾವೇನು ಹೇಳ್ತೀವಿ, ಯುಗಾದಿ ಹಬ್ಬದ ಹೊಸ ವರ್ಷದ ದಿನ ನಾವ್ಯಾರು ಆಚರಣೆ ಮಾಡೋದಿಲ್ಲ, ಹಬ್ಬ ಆಚರಣೆ ಮಾಡ್ತೀವಿ.
ಎಲ್ಲದಕ್ಕಿಂತ ಮಿಗಿಲಾಗಿ ಬಹಳ ನೋವಿನ ಸಂಗತಿ ಏನಂತಂದ್ರೆ, ಹಾದಿ ಬೀದಿನಲ್ಲಿ ಹೆಣ್ಣು ಮಕ್ಕಳು ಈ ರೀತಿ ಕುಡಿದು ಕುಪ್ಪಳಿಸಿ ಆ ಯುವಕರು ಆ ಹೆಣ್ಣು ಮಕ್ಕಳ ಮೈಗಳನ್ನ ಮುಟ್ಟಿ ಅವರನ್ನ ಮ- ಏನೋ ವಿಕೃತವಾದಂತಹ ಸಂತೋಷವನ್ನ ಪಡ್ತಾ ಇವೆಲ್ಲವನ್ನು ಮಾಡಿದ್ದು ನೋಡಿದ್ರೆ ನಮ್ಮ ದೇಶದ ಸಂಸ್ಕೃತಿ ಯಾವ ಹಂತಕ್ಕೆ ಹೋಗ್ತಾ ಇದೆ, ಯಾವ ಹಂತಕ್ಕೆ ಹೋಗಿದೆ, ಮುಂದೆ ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದರ ದಿಕ್ಸೂಚಿ ಅಂತ ಹೇಳ್ತೇನೆ. ಜಾಗೃತ ಆಗ್ಬೇಕಲ್ಲ. ದೇವರು, ಧರ್ಮ, ದೇಶ, ದೇಶಭಕ್ತಿ, ಶ್ರೀರಾಮ, ರಾಮರಾಜ್ಯ ಎಲ್ಲವನ್ನೂ ಮಾತಾಡ್ತೀವಿ. ಆದರೆ ಇಡೀ ಸಂಸ್ಕೃತಿ ಹಾಳಾಗ್ತಾ ಇದೆ, ಇಡೀ ಭಾರತೀಯ ಸಂಸ್ಕೃತಿ ಹಾಳಾಗ್ತಾ ಇದೆ. ಅದರ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ. ಸ್ನೇಹಿತರೆ, ನಿಮ್ಮ Akshara Mediaದ ಕಳಕಳಿ ಇಷ್ಟೇನೆ. ಅಲ್ಲಿ ತಪ್ಪು ನಡೀತಾ ಇದೆ ಅಂತ ಅಂದಾಗ ತಪ್ಪು ಅಂತ ಎಚ್ಚರಿಸುವಂತಹ ಕೆಲಸ ಪ್ರತಿಯೊಬ್ಬನು ಮಾಡಬೇಕು, ಪ್ರತಿಯೊಬ್ಬನು ಮಾಡಬೇಕು. ಇಂತಹ ಅಸಹ್ಯವಾದಂತಹ, ಇಂತಹ ಕೆಟ್ಟದಾದಂತಹ ಏನು ಸಂಸ್ಕೃತಿ ಸಂಸ್ಕೃತಿಗೆ ನಾವು ಹೋಗ್ತಾ ಇದ್ದೀವಿ, ಕುಡಿದು ಕುಪ್ಪಳಿಸುತ್ತಾ ಇದ್ದೀವಿ. ಇಂತಹ ಅದ್ಭುತವಾದಂತಹ ಜಗತ್ತಿನಲ್ಲಿ ಅತಿ ಶ್ರೇಷ್ಠವಾದಂತಹ ಸಂಸ್ಕೃತಿಯನ್ನು ಹೊಂದಿರುವಂತಹ ಭಾರತೀಯ ಸಂಸ್ಕೃತಿಯನ್ನು ಇವತ್ತು ವಿನಾಶದೆಡೆಗೆ ತಳ್ತಾ ಇದ್ದೀವಿ ಅಂತಂದ್ರೆ ಅದಕ್ಕೆ ನೇರ ಹೊಣೆ ಪ್ರತಿಯೊಬ್ಬರು ಆಗ್ತಾರೆ, ನನ್ನನ್ನು ಸೇರಿಸಿ ಆಗ್ತಾರೆ. ಜಾಗೃತಗೊಳಿಸ್ಬೇಕು, ಜಾಗೃತ ಆಗ್ಬೇಕು. ಇತಿಹಾಸವನ್ನ ನಾವು ಮಾತಾಡೋದಲ್ಲ, ಇತಿಹಾಸ ಪುರುಷರು ಅವ್ರು ಮಾಡಿ ಹೋಗಿದ್ದಾರೆ, ನಾವೇನ್ ಮಾಡ್ತಾ ಇದ್ದೀವಿ ಅದರ ಬಗ್ಗೆ ನಾವು ತಿಳ್ಕೊಳ್ಬೇಕು. ಸ್ನೇಹಿತರೆ, ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.